SPARKLRRNAVEEN channel ಕಡೆಯಿಂದ ನಿಮಗೆ ಸ್ವಾಗತ. ನಿಮ್ಮನ್ನು ಕ್ರಿಕೆಟ್ ಲೋಕಕ್ಕೆ ಕರೆದೊಯ್ಯುತ್ತಿದ್ದೇನೆ. ನಮಸ್ಕಾರ ಫ್ರೆಂಡ್ಸ್, ಈ ದಿನ ನಾವು ಒಂದು ಎಕ್ಸ್ಕ್ಲೂಸಿವ್ ವಿಚಾರದ ಬಗ್ಗೆ ಡಿಸ್ಕಸ್ ಮಾಡೋಣ. ಆ ವಿಷಯ ಯಾವುದಪ್ಪ ಅಂದರೆ 2026ರ IPL retention. ಅದು ಯಾವ ತಂಡದ ಬಗ್ಗೆ ಅಂದರೆ ನಮ್ಮ ನಲ್ಮೆ RCB ತಂಡದ ಬಗ್ಗೆ. ನನಗನಿಸಿದ ಹಾಗೆ RCB ಈ ಬಾರಿ ಯಾವ ಯಾವ ಆಟಗಾರರನ್ನು ರಿಟೈನ್ ಮಾಡ್ಕೊಳುತ್ತೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಮೊದಲನೇ ಆಟಗಾರ ಮತ್ತಾರು ಅಲ್ಲ ಕಣ್ರಿ, ನಮ್ಮ RCBಯ ಹಾಗೆಯೇ ಭಾರತೀಯ ಕ್ರಿಕೆಟ್ನ ದಂತಕಥೆ ಆಗ್ತಾ ಇರ್ತಕ್ಕಂಥ Virat Kohli. Virat Kohli ಅವರನ್ನು ರಿಟೆನ್ಷನ್ ಮಾಡ್ಕೊಳೋದು ಯಾವುದೇ ಡೌಟ್ ಇಲ್ಲ. ಯಾಕೆಂದರೆ ವಿರಾಟ್ ಅಂದರೆ RCB, RCB ಅಂದರೆ ವಿರಾಟ್. ಖಂಡಿತವಾಗಿಯೂ ಕೂಡ ಈ ಬಾರಿ ನಮ್ಮ ವಿರಾಟ್ ಕೊಹ್ಲಿನ ರಿಟೆನ್ಷನ್ ಮಾಡ್ಕೊತಾರೆ. ಎರಡನೇ ಸ್ಥಾನದಲ್ಲಿ ನಮಗೆ ಸಿಗೋರು ಯಾರಪ್ಪ ಅಂದರೆ ನಮ್ಮ ತಂಡದ ನಾಯಕ Rajat Patidar. ಖಂಡಿತವಾಗಿಯೂ ಒಬ್ಬ ಯುವ ಆಟಗಾರ, ಹಾಗೆಯೇ RCB 2025ರ ಒಂದು IPL cup ಗೆಲ್ಲುವಲ್ಲಿ ಪ್ರಮುಖ ಪಾತ್ರ ವಹಿಸಿದವರು ಯಾರಪ್ಪ ಅಂದರೆ ಮತ್ತಾರೋ ಅಲ್ಲ, Rajat Patidar. ಇವರು ಬೆಳೆಯುತ್ತಿರುವ ಸಿರಿ, ಹಾಗೆಯೇ ಭಾರತದ ಭವಿಷ್ಯ ಕೂಡ ಹೌದು. ಹಾಗಾಗಿ ಖಂಡಿತವಾಗಿಯೂ ರಜತ್ ಪಟಿದಾರ್ನ ರಿಟೆನ್ಷನ್ ಮಾಡ್ಕೊಳ್ತಾರೆ. ಮೂರನೇ ಆಟಗಾರ ಯಾರಪ್ಪ ಅಂದರೆ ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ನಮ್ಮ Philip Salt. ಖಂಡಿತವಾಗಿಯೂ Philip Salt ಅವರ ಆರ್ಭಟದ ಆರಂಭ Virat Kohli ಜೊತೆ, ಹಾಗೆಯೇ ತಂಡಕ್ಕೆ ಅತ್ಯಮೂಲ್ಯವಾದ ಕೊಡುಗೆಯನ್ನು ನೀಡಿದ್ದಾರೆ. ಹಾಗಾಗಿ ಖಂಡಿತವಾಗಿಯೂ ಈ ಬಾರಿ ಫಿಲಿಪ್ ಸಾಲ್ಟನ್ನು ರಿಟೆನ್ಷನ್ ಮಾಡಿಕೊಂಡೇ ಮಾಡ್ಕೊತಾರೆ. ಇವರ ಜೊತೆ ಮತ್ತಾರನ್ನ ರಿಟೆನ್ಷನ್ ಮಾಡ್ಕೊತಾರೆ. ನಾಲ್ಕನೇ ಆಟಗಾರ ಅಂದರೆ Jitesh Sharma. ಒಬ್ಬ ಫಿನಿಷರ್ ಹೇಗಿರಬೇಕು, ತಂಡಕ್ಕೆ ಕಷ್ಟಕಾಲದಲ್ಲಿ ಹೇಗೆ ಸಹಾಯ ಮಾಡಬೇಕಂತ 2025ರ IPLನಲ್ಲಿ ತನ್ನದೇ ಆದ ಛಾಪು ಮೂಡಿಸಿದ ಇನ್ನೊಬ್ಬ ಆಟಗಾರ ಯಾರಪ್ಪ ಅಂದರೆ Jitesh Sharma. ಹಾಗಾಗಿ ಖಂಡಿತವಾಗಿಯೂ ಈ ಬಾರಿ Jitesh Sharma ಅವರನ್ನು ರಿಟೆನ್ಷನ್ ಮಾಡ್ಕೊತಾರೆ. Jitesh Sharma ನಂತರ Krunal Pandya ರೀ, ಬೆಂಕಿ ಅಂತ ಬೌಲಿಂಗ್, ಸ್ಪಿನ್ ಬೌಲಿಂಗ್, ಹಾಗೆಯೇ RCBಗೆ ಅತ್ಯುತ್ತಮವಾಗಿ ಬ್ಯಾಟಿಂಗ್ನಲ್ಲಿ ಕಾಣಿಕೆಯನ್ನು ನೀಡಿದಂತಹ Krunal Pandya ಕೂಡ ಈ ಬಾರಿ ರಿಟೆನ್ಷನ್ ಆಗ್ತಾರೆ. ಅವರ ಜೊತೆ ಟಿಮ್ ಡೇವಿಡ್ ಹೊಡೆಯುವ ಅತ್ಯಂತ ಉದ್ದದ ಸಿಕ್ಸರ್ಗಳನ್ನು ನಾವು ಈಗಾಗಲೇ T20ಯಲ್ಲಿ ಗಮನಿಸಿದ್ವಿ ಭಾರತ ಮತ್ತು ಆಸ್ಟ್ರೇಲಿಯಾ. ಹಾಗಾಗಿ ಟಿಮ್ ಡೇವಿಡ್ ಕೂಡ ಈ ಒಂದು 2026ರಲ್ಲಿ ರಿಟೆನ್ಷನ್ ಆಗ್ತಾರೆ ಅಂತ. ಇವ್ರ ಜೊತೆ ನಮ್ಮ ರೊಮಾರಿಯೋ ಶೆಪರ್ಡ್ ಇಲ್ಲ ಅಂದರೆ ಹೇಗ್ರಿ? ಖಂಡಿತ ರೊಮಾರಿಯೋ ಶೆಪರ್ಡ್ ಕೂಡ ಈ ಒಂದು 2026ರ ಒಂದು IPL ರಿಟೆನ್ಷನ್ನಲ್ಲಿ RCB ಪರ ಖಂಡಿತವಾಗಿಯೂ ರಿಟೈನ್ ಆಗ್ತಾರೆ. ಅವರ ಜೊತೆ RCBಯ ಒಂದು ಸ್ಪೀಡ್ ಗನ್ ಆದಂಥ Josh Hazlewood ಇವರನ್ನು ನಾವು T20 ಸರಣಿಯಲ್ಲಿ ಗಮನಿಸಿದ್ದೇವೆ. ಅದ್ಭುತ ಫಾರ್ಮಲ್ಲಿದ್ದಾರೆ. ಹಾಗಾಗಿ ಖಂಡಿತ ಇವರನ್ನು RCB return ಮಾಡಿಕೊಳ್ಳುತ್ತೆ. ಇವರ ಜೊತೆ ಅನುಭವಿಯಾದಂಥ ಭುವನೇಶ್ವರ್ ಕುಮಾರ್ನು ಕೂಡ RCB retain ಖಂಡಿತ ಮಾಡಿಕೊಳ್ಳುತ್ತೆ. ಇವರ ನಂತರ ಸುಯೇಶ್ ಶರ್ಮಾ, ಸ್ಪಿನ್ ಮೋಡಿ ಇವರನ್ನು ಕೂಡ RCB retention ಮಾಡಿಕೊಳ್ಳುತ್ತೆ. ಬಂಧುಗಳೇ, ಇವರನ್ನು ರಿಟೆನ್ಷನ್ ಮಾಡ್ಕೊಳೋದು 100% ಆದರೆ ಒಂದೇ ಒಂದು ಡೌಟ್ ಯಾರಪ್ಪ ಅಂದರೆ ಯಶ್ ದಯಾಳ್ ಅವರು. ಯಶ್ ದಯಾಳ್ ಅವರನ್ನು RCB retention ಮಾಡಿಕೊಳ್ಳುವಲ್ಲ ಅಂತಕ್ಕಂಥ ಮಾಹಿತಿ ಬರ್ತಾ ಇದೆ. ಹಾಗಾಗಿ ಇವರು ಈಗಾಗಲೇ ಬೇರೆ ತಂಡಗಳು ಇವ್ರ ಮೇಲೆ ಕಣ್ಣಿಟ್ಟಿದೆ. ನೋಡಬೇಕು, RCB retain ಮಾಡ್ಕೊಬೋದು, ಆಕ್ಷನ್ನಿಗೆ ಬಿಟ್ಟು ಕೊಡ್ಬೋದು ಅಂತ ಅನ್ಕೊ. RCB ಖಂಡಿತವಾಗಿಯೂ ಒಬ್ಬ ವಿದೇಶಿ ಆಲ್ರೌಂಡ್ ಕಡೆ ಮುಖ ಮಾಡೇ ಮಾಡ್ತಾರೆ. ಯಾಕೆಂದರೆ RCBಯಲ್ಲಿ ಕೊರತೆ ಕಾಣ್ತಾ ಇರೋದು ಒಬ್ಬ ವಿದೇಶಿ ಆಲ್ರೌಂಡರ್. ಈ ಬಾರಿ ಆಕ್ಷನ್ನಲ್ಲಿ RCB ಖಂಡಿತವಾಗಿಯೂ ರಿಟೆನ್ಷನ್ಗೆ ಹೋಗುತ್ತೆ. ನನ್ನ ಆಯ್ಕೆಯ ಪ್ರಕಾರ RCB ಒಬ್ಬ ಆಲ್ರೌಂಡರನ್ನು ಖಂಡಿತ ಪರ್ಚೇಸ್ ಮಾಡುತ್ತೆ ಅಂತ ಹೇಳ್ಬೋದು. ಈ ದಿನದ ವಿಶೇಷ ಇದಾಗಿತ್ತು ಬಂಧುಗಳೇ. ನಿಮಗೆ ಈ ವಿಡಿಯೋ ಏನನ್ನಿಸ್ತು, ಹೇಗನ್ನಿಸ್ತು ಅಂತ ದಯವಿಟ್ಟು ಕಾಮೆಂಟ್ ಮಾಡಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.